ದೇಶಭಕ್ತಿ ಗೀತೆಯನ್ನು ಹಾಡಲಿದ್ದೇನೆ ಎದ್ದು ನಿಲ್ಲುವೀರ ದೇಶ ಕರೆದಿದೆ ಪಡೆಯ ಕಟ್ಟು ಧೀರಾ ಸಮರ ಕಾದಿದೆ ಎದ್ದು ನಿಲ್ಲುವೀರ ದೇಶ ಕರೆದಿದೆ ಪಡೆಯ ಕಟ್ಟು ಧೀರಾ ಸಮರ ಕಾದಿದೆ ರಣಕಹಳೆಯ ಓಂಕಾರದ ಸದ್ದು ಮೊರೆದಿದೆ ರಕ್ತ ಸಿ ಬಲಿಪೀಠದ ದೃಶ್ಯ ಮೆರೆದಿದೆ ರಣಕಹಳೆಯ ಓಂಕಾರದ ಸದ್ದು ಮೊರೆದಿದೆ ರಕ್ತ ಸಿತ್ತ ಬಲಿಪೀಠದ ಮೃಶ್ಯ ಮೆರೆದಿದೆ ಎದ್ದು ನಿಲ್ಲುವೀರ ದೇಶ ಕರೆದಿದೆ ಪಡೆಯ ಕಟ್ಟು ಧೀರ ಸಮರ ಕಾದಿದೆ ಗಡ ಚಿಕ್ಕುವ ಕ್ರಂದನ ನರಳಾಟ ಚೀರ ಕಿವಿಗೊಡದಿರು ಎದೆಗೆಡದೆರು ನುಗ್ಗುತ್ತಲೆ ಮುಂದಕ್ಕೆ ಗಡ ಚಿಕ್ಕು ಮಾಂದನ ನರಳಾಟ ಚೀರಾಟ ಕಿವಿಗೊಡದೆರು ಎದೆಗೆಡದೆರು ನುಗ್ಗುತ್ತಲೆ ಮುಂದಕ್ಕೆ ದೇಹ ಬಿದ್ದು ಹೆಣಗಳುರುಳಿ ರಕ್ತದಾಟ ದೋಕುಳಿ ಕುಳಿ ದೇಹ ಬಿದ್ದು ಹೆಣಗಳುರುಳಿ ರಕ್ತದಾಟ ದೋಕುಳಿ ಕುಳಿ ಚಲ ಕುಗ್ಗದಿರಲಿ ಧೈರ್ಯ ಮೇರು ಪರ್ವತ ಧೈರ್ಯ ಮೇರು ಪರ್ವತ ಎದ್ದು ನಿಲ್ಲುವೀರಾದೇಶ ದೇಶ ಕರೆದಿದೆ ಪಡೆಯ ಕಟ್ಟು ಧೀರ ಸಮರ ಕಾದಿದೆ ಹೆಜ್ಜೆ ಹೆಜ್ಜೆ ತುಳಿತಕ್ಕೆ ನೆಲೆದೆಯ ಕಂಪನ ಮುಂದೆ ಮುಂದೆ ಧಾವಿಸಿ ಕೇಳಿ ವಿಜಯ ಸ್ಪಂದನ

ಎದ್ದು ನಿಲ್ಲುವೀರ ದೇಶ ಕರೆದಿದೆ ಪಡೆಯ ಕಟ್ಟು ಧೀರ ಸಮರ ಕಾದಿದೆ ತಾಯಿಯ ಕರೆ ಮೊಳಗಿದೆ ಹೃದಯ ದೀಪ ಬೆಳಗಿದೆ ಶಕ್ತಿದೂಪ ಹರಡಿದೆ ದಿಗಂತದೆ ತರ ತಾಯಿಯ ಕರೆ ಮೊಳಗಿದೆ ಹೃದಯ ದೀಪ ಬೆಳಗಿದೆ ಶಕ್ತಿದೂಪ ಹರಡಿದೆ ಕೆರೆ ಕರೆಯಲಿ ರಾಷ್ಟ್ರ ಪುರುಷ ಪೂಜೆಗೆ ಸ್ವಾತಂತ್ರ್ಯದ ಕರೆಯಲಿ ರಾಷ್ಟ್ರ ಪುರುಷ ಪೂಜೆಗೆ ಉರಿಯುತ್ತಿರಲಿ ಕಾಂತಿ ದುಂಬಿ ತ್ಯಾಗ ದೀಪದಾರತಿ ತ್ಯಾಗ ದೀಪದಾರತಿ ಎದ್ದು ನಿಲ್ಲುವೀರ ದೇಶ ಕರೆದಿದೆ ಪಡೆಯ ಕಟ್ಟು ಧೀರ ಸಮರ ಕಾದಿದೆ ರಣಕಹಳೆಯ ಓಂಕಾರದ ಸದ್ದು ಮರೆದಿದೆ ರಕ್ತ ಸಿತ್ತ ಬಲಿ ದೃಶ್ಯ ಮೆರೆದಿದೆ ಗೆದ್ದು ನಿಲ್ಲುವೀರ ದೇಶ ಕರೆದಿದೆ ಪಡೆಯ ಕಟ್ಟು ಧೀರಾ ಸಮರ ಕಾದಿದೆ ಒಂದನೆಗಳು ಮಾತಾ ಕಿ ಜೈ